ಪಟ್ಟಂಗೆ ನೋಂದಾಯಿಸುವ ಪೂರ್ವದಲ್ಲಿ ಮೊದಲು ಯಶಸ್ವಿನಿ ಡಾಟ್ ಕಾಮ್ ಅಂತ ನಾವು ಗೂಗಲ್ ಇದರಲ್ಲಿ ಗೂಗಲಲ್ಲಿ ಓಪನ್ ಮಾಡಿದ್ರೆ ನಮಗೆ ಈ ಥರ ಒಂದು ಇದು ಬರ್ತದೆ. ಅದು ಯೂಸರ್ I D ಮತ್ತು ಪಾಸ್ವರ್ಡ್ ಬರ್ತದೆ. ಪಾಸ್ವರ್ಡ್ ಹೊಡೆದ ಮೇಲೆ ನಮಗೆ dash board, new forms, submission new renewal forms, submission renewal, change password ಅಂತ ಬರ್ತದೆ. ನಾವು ಫಸ್ಟು ಹೊಸ ಫಾರ್ಮ್ಸ್, ನ್ಯೂ ಫಾರ್ಮ್ಸ್ನ ನಾವು ರಿನಿವಲ್ ಮಾಡಬೇಕಾದ್ರೆ ಈ ಥರ ಸ್ಕ್ರೀನಲ್ಲಿ ಈ ಥರ ಕಾಣಿಸುತ್ತೆ. ಈಗ ನಾವು ಟ್ವೆಲ್ ಡಿಜಿಟ್ಸ್ದು ಆಧಾರ್ ನಂಬರ್ ನಾವು ಹೊಡಿಬೇಕಾಗತ್ತೆ. ಇಲ್ಲಪ್ಪ, nine eight two zero three three six nine seven two one six ಅಂತ ಹೊಡಿಬೇಕಾಗತ್ತೆ.
Two zero three three six nine seven two one six one six
ಆಮೇಲೆ ಅವರು ಪ್ರಧಾನ ಅರ್ಜಿದಾರರದ್ದು ಹೆಸರನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ.
Ramanna.
ರಾಮಣ್ಣ ರಾಮಣ್ಣ ಅಂತ ನಾವು ಎಂಟ್ರಿ ಮಾಡಿದಾಗ ಇಲ್ಲಿ ಒಂದು ನಾಲ್ಕೈದು ಆಪ್ಷನ್ಸ್ ಬರ್ತದೆ. ಅದಕ್ಕೆ ಸರಿಯಾಗಿ ಏನಿರ್ತದೆ ಅದು ಕನ್ನಡಕ್ಕೆ ನಾವು ಅದು ತರ್ಜುಮೆ ತಗೊಳ್ಳುತ್ತದೆ. ಅದಾದಮೇಲೆ ಇಲ್ಲಿ ಮೆಂಬರ್ಸು ಇಲ್ಲ ಷೇರುದಾರರ ಇಲ್ಲ ಈ ಸೊಸೈಟಿನಲ್ಲಿ ವರ್ಕ್ ಮಾಡಿದ ಮೇ ಎಂಪ್ಲಾಯಿ ಅಂತ ತೋರಿಸುತ್ತೆ. ಅಕಸ್ಮಾತ್ ಏನಾದ್ರು ಎಂಪ್ಲಾಯಿ ಅಂತ ತೋರಿಸಿದ್ರೆ ಅವ್ರದ್ದು ಅನುಭವ ಎಷ್ಟು ವರ್ಷ ಆಗಿದೆ ಮತ್ತು ಮಂತ್ಲಿ ಸ್ಯಾಲ್ರಿ ಎಷ್ಟು ಅಂತ ತೋರಿಸುತ್ತೆ. ಅಕಸ್ಮಾತ್ ನೀವು ಯಾರನ್ನ ಷೇರುದಾರರು ಏನಾದ್ರು ಮಾಡಿಸ್ತೀನಿ ಅಂತ ಅಂದರೆ ನೀವು ಓನ್ಲಿ ಮೆಂಬರ್ ಅಂತ ನೀವು ಎಂಟ್ರಿ ಮಾಡಬೇಕಾಗತ್ತೆ. ನಂತರ ನೀವು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. Double nine double zero five double two four one two ಅಂತ ನೀವು ಹೊಡಿಬೇಕಾಗತ್ತೆ.
Double nine double five double two four one two two
ಅವ್ ಅವ್ರದ್ದು ಮತ್ತು ಏಜು ಎಷ್ಟಿದೆ ಅನ್ನೋದನ್ನ ಮಾಡಬೇಕಾಗತ್ತೆ.
ತ್ರಿಬಲ್ ಟು ಐತೆ.
ಅವ್ರದ್ದು ಸಿಕ್ಸ್ಟಿ ತ್ರೀ ಇಯರ್ಸು. ಅವರು ಜೆಂಡರ್ ಮೇಲ ಫೀಮೇಲ ಅಂತ ಕೇಳುತ್ತೆ. ಅದನ್ನ ಮೇಲ್ ಅಂತ
Phone number sir.
Phone number wrong ಆಗಿದೆ. ಹ್ಞೂ ಡಬಲ್ ಟು ತ್ರಿಬಲ್ ಟು ಹೊಡೆದಿದ್ದೀರಿ ಸರ್.
ಮೇಲ್ ಅಂತ ಹೊಡಿಬೇಕಾಗತ್ತೆ. ಇಲ್ಲಿ ಅವರು ಮ್ಯಾರಿಡಾ, ಅನ್ಮ್ಯಾರಿಡಾ, ಸಪ್ರೇಟಾ, ವಿಡೋನಾ, ಡೈವರ್ಸ್ಡಾ ಅಂತ ಕೇಳುತ್ತೆ. ಆವಾಗ ನಾವು ಮ್ಯಾರಿಡ್ ಅಂತ ಹೊಡಿಬೇಕಾಗತ್ತೆ. ಮತ್ತು ಇಲ್ಲಿ ಸದಸ್ಯತ್ವ ಸಂಖ್ಯೆ ಇಲ್ಲಿ ನಲ್ವತ್ತು ಬಾರ್ ಹನ್ನೊಂದು ಅಂತ ಇದೆ.
ನಲ್ವತ್ತು ಹನ್ನೊಂದು.
ಇಲ್ಲಿ ಬಾರ್ ಹೊಡಿಯೋಕ್ಕಾಗದೇ ಇರೋದ್ರಿಂದ ನಾವು ಐಫೋನ್ ಹೊಡೆದು ಲೆವೆನ್ ಹೊಡಿಬೇಕಾಗತ್ತೆ. ಮತ್ತು ಅವ್ರದ್ದು ಏಜು,
ಬರ್ತ್ ಬರ್ತ್
ಸಹ ಸದಸ್ಯತ್ವ ಡೇಟು
ಬರ್ತು, ಸದಸ್ಯತ್ವ ಸಂಖ್ಯೆ ನೀವು ಟ್ವೆಲ್ ಯಾವ ಇಯರ್ ಅವ್ರದ್ದು ಎರಡು ಸಾವಿರದ
ಒಂಬತ್ತು.
ಸದಸ್ಯತ್ವ ಪಡೆದ ದಿನಾಂಕ.
ಎರಡು ಸಾವಿರದ ಒಂಬತ್ತಲ್ಲಮ್ಮ, ಎರಡು ಸಾವಿರದ ಒಂಬತ್ತು ಮೂರನೇ ತಿಂಗಳು ಮಾರ್ಚು ಹನ್ನೆರಡು ಅಂತ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ.
ಹ್ಞೂ ಫೆಬ್ರವರಿ ಮಾರ್ಚು ಹನ್ನೆರಡು ಹನ್ನೆರಡು.
ನ ಮತ್ತು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಇನ್ಕ್ಲೂಡಿಂಗು ಪ್ರಧಾನ ಅರ್ಜಿದಾರರು ಸೇರಿಸಿ ಅವರ ಅವಲಂಬಿತರು ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ರಾಮಣ್ಣ, ರತ್ನಮ್ಮ ಮತ್ತು ವಿನಯ್ ಅಂತ ಮೂರು ಜನ ಇರೋದನ್ನು ನಾವು ಮೂರು ಜನ ಅಂತ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಅವ್ರ ಕ್ಯಾಸ್ಟು ಮೈನಾರಿಟಿನ, ಅದರ್ಸ, ಎಸ್ ಸಿನ, ಎಸ್ ಟಿ ಅಂತ ಕೇಳುತ್ತೆ. ಇಲ್ಲಿ ಅದರ್ಸ್ ಆಗಿರೋದನ್ನ ನಾವು ಅದರ್ಸ್ ಅಂತ ಕೊಡಬೇಕಾಗತ್ತೆ. ಮತ್ತು ಅವ್ರೇನಾದ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಏನಾದ್ರು ಇದ್ದಾರಾ ಅನ್ನೋದನ್ನ ನೋಡಬೇಕಾಗತ್ತೆ. ಎಸ್ ಅಂತ ಕೊಟ್ಟರೆ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ತೊಗೊಳ್ಬೇಕಾಗತ್ತೆ. ಇಲ್ಲಿ ಅವರು ಏನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇಲ್ಲದೆ ಇರೋದ್ರಿಂದ ಅದೇ ಥರ ಕೊಡಬೇಕಾಗುತ್ತೆ. ಮತ್ತು ಇಲ್ಲಿ ರೇಷನ್ ಕಾರ್ಡು ಅವರು ಎ ಪಿ ಎಲ್ಲ, ಬಿ ಪಿ ಎಲ್ಲ ಮತ್ತು not applicable ಅಂತ ಇರುತ್ತೆ. ನೀವು ರೇಷನ್ ಕಾರ್ಡ್ ಇಲ್ಲಿ ಕಂಪಲ್ಸರಿ ಇರೋದಿಲ್ಲ. ಓನ್ಲಿ ಅವಿಭಕ್ತ ಕುಟುಂಬ, ದೊಡ್ಡಪ್ಪ ಚಿಕ್ಕಪ್ಪ ಇಂಥವ್ರು ಏನಾದ್ರು ಕುಟುಂಬದವ್ರು ಏನಾದ್ರು ಸೇರಿಸ್ಬೇಕು ಅಂದಾಗ ಮಾತ್ರ ನೀವು ಇಲ್ಲಿ ನೀವು ರೇಷನ್ ಕಾರ್ಡ್ದು ನೀವು ಕಂಪಲ್ಸರಿ ಮಾಡಬೇಕಾಗತ್ತೆ. ಇಲ್ಲಾಂದರೆ by chance B P L ಕ ಏನು ಕಾರ್ಡ್ ಕೊಟ್ಟಿರ್ತಾರೋ ಅದನ್ನ ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಅವ್ರು ಆಲ್ರೆಡಿ ಕೊಟ್ಟಿರೋದ್ರಿಂದ ನಾವು ಇಲ್ಲಿ ಸೇರಿಸ್ಬೇಕಾಗತ್ತೆ. ಇಲ್ಲಿ ರೇಷನ್ ಕಾರ್ಡು ಕಂಪಲ್ಸರಿ ಇರೋದಿಲ್ಲ. ಓನ್ಲಿ ಅವಿಭಕ್ತ ಕುಟುಂಬ ಇದ್ದಾಗ ಮಾತ್ರ ರೇಷನ್ ಕಾರ್ಡು ಕಂಪಲ್ಸರಿ ಇರುತ್ತೆ. ಇದಾದ ಮೇಲಿಂದ ನೀವು ರೇಷನ್ ಕಾರ್ಡ್ ನಂಬರ್ ಹೊಡೆದ ಮೇಲಿಂದ ಇಲ್ಲಿ ಪಿ ಡಿ ಎಫ್ ಈ ಅಪ್ಲಿಕೇಶನ್ಸ್ ಏನು ಕೊಟ್ಟಿದ್ದಾರೆ ಅವ್ರದ್ದು ಅದನ್ನ ನಾವು ತಗೊಳ್ಬೇಕಾಗುತ್ತೆ. ಇಲ್ಲಿ ರಾಮಣ್ಣ ಅಂತ ಆಲ್ರೆಡಿ ನಾವು ಇಟ್ಕೊಂಡಿದ್ದೀವಿ. ಅದನ್ನ ರಾಮಣ್ಣ ಅನ್ನೋದನ್ನ ನಾವು ಅಪ್ಲೋಡ್ ಅಪ್ಲೋಡ್ ಆಗಿದೆ ಅದು. ಈಗ ಅಪ್ಲೋಡ್ ಆಗಿರೋದ್ರಿಂದ ಆಗಿದೆಯಲ್ಲ.
ವ್ಯೂ ವ್ಯೂ ಮಾಡಿ ಸರ್, ವ್ಯೂ ಇದೆಯಲ್ಲ.
ತೋರಿಸಲ್ಲ, ಲಾಸ್ಟಿಗೆ ತೋರಿಸುತ್ತೆ. ಕಂಟಿನ್ಯೂ.
ನೆಕ್ಸ್ಟು ನಾವು ಇಲ್ಲಿ ಕಂಟಿನ್ಯೂ ಅಂತ ನಾವು ಕೊಡಬೇಕಾಗತ್ತೆ. ಕಂಟಿನ್ಯೂ ಅಂತ ಕೊಟ್ಟಾಗ ನಾವು ಇಲ್ಲಿ ಅವರು ಅವಲಂಬಿತರು ಯಾರಿದ್ದಾರೆ ಅದನ್ನ ನಾವು ಆ್ಯಡ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಯಾರಪ್ಪ?
Ratnamma. T N A hockey sir, T N M T N A.
Ratnamma ಅಂತ ಹೊಡಿಬೇಕಾಗತ್ತೆ. ರತ್ನಮ್ಮ ಅಂತ ಹೊಡೆದ ಮೇಲೆ ಅವ್ರದ್ದು ಆಧಾರ್ ನಂಬರ್ ಹೇಳಪ್ಪ.
Five six four five eight double nine five three two double seven.
Five six four five eight double nine five three Two double seven ಅಂತ ಹೊಡಿಬೇಕಾಗತ್ತೆ. ಅವ್ರ ಏಜು ಐವತ್ತು ವರ್ಷ.
ಫಿಫ್ಟಿ.
ನೆಕ್ಸ್ಟ್ ಜೆಂಡರು Female.
Female.
ಅವ್ರ ಸಂಬಂಧ
ಹೆಂಡತಿ.
ವೈಫ್ ಅಂತ ನಾವು ಸುಮಾರು ಕೊಟ್ಟಿರ್ತಾರೆ, ಬ್ರದರು ಸಿಸ್ಟರ್ಸು ಈ ಥರ ಎಲ್ಲ. ನಾವು ಲಾಸ್ಟ್ನಲ್ಲಿ ವೈಫ್ ಅಂತ ಇರುತ್ತೆ, ವೈಫ್ ಹಾಕಬೇಕಾಗತ್ತೆ. ಇವರು ಮ್ಯಾರಿಡು. ಇಲ್ಲಿ ಡಿಸಬಿಲಿಟಿ ನೋ ಅಂತ ಕೊಡಬೇಕಾಗತ್ತೆ.
Save.
Next second ಮೆಂಬರ್ದು ನಾವಿಲ್ಲಿ ವಿನಯ್.
ಹಂಗೆ ಕಂಟಿನ್ಯೂಟಿ ಇರುತ್ತೆ ಸರ್ ಅದು.
ಹೌದೌದು,
Sir, save.
ಇದು ಸೇವ್ ಆಗಿರ್ತದೆ. ಈಗ ನೆಕ್ಸ್ಟ್ ವಿನಯ್ ಆರ್ ಅಂತ ಇದೆ. ವಿನಯ್ ಆರ್ ಅಂತ, ವಿನಯನ ವಿನಯ್ ಆರ ವಿನಯ್ ಆಯಿತು.
ವಿನಯ್. ಹಾಂ ಸರಿ.
Five four double five six triple three seven zero four zero ಹೊಡಿಬೇಕಾಗತ್ತೆ.
Double five six triple three seven zero four zero.
ಮತ್ತು ಏಜು ಟ್ವೆಂಟಿ One, ಲಿಂಗ
Twenty. Male.
ಮೇಲು, ಸಂಬಂಧ
ಸನ್.
Dot
ಸನ್ ಅಂತ ಹೊಡಿಬೇಕಾಗತ್ತೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಅನ್ಮ್ಯಾರಿಡು, ಹಾಂ
ಹಾಂ, ಹೌದು ಸರ್.
Unmarried sir.
Unmarried ಹೊಡಿಬೇಕಾಗತ್ತೆ. ಇಲ್ಲಿ ನೋ ಹೊಡಿಬೇಕಾಗತ್ತೆ.
ಹಾಂ, ಸೇವ್.
ಇಲ್ಲಿ ತಿರ್ಗಾ ಸೇವ್ ಹೊಡಿಬೇಕಾಗತ್ತೆ. ಇಲ್ಲಿ ಎಲ್ಲ ಟಿಕ್ ಮಾರ್ಕ್ ಹಾಕಿ ಬಂತು ಅಂದರೆ ಅದು ಆಗಿದೆ ಅಂತ ಅರ್ಥ.
ಈಗ ಸೇವ್.
ಇನ್ನೂ ಆಗಿಲ್ಲ ಸರ್, ಸೇವ್ ನೀಟಾಗಿ.
ಈಗ ಆಗಿದೆ. ನೆಕ್ಸ್ಟು ಕಂಟಿನ್ಯೂ ಟು you ಅಂತ ಹೊಡಿಬೇಕಾಗತ್ತೆ. ಈಗ ಹೊಡೆದ ಮೇಲೆ ನಾವು ಈಗ ಬಂತು ಅವರ ಹೆಸರು ರಾಮಣ್ಣ, ರತ್ನಮ್ಮ ಮತ್ತು ವಿನಯ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ವೆರಿಫೈ ಮಾಡಿಕೊಂಡು ನೀವು ಸಬ್ಮಿಷನ್ನು ನಾವು ಕೊಡಬೇಕಾಗತ್ತೆ. ಅಕಸ್ಮಾತ್ ಏನಾದ್ರು ನಾವು ಹಂಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಸೇವ್ ಆ್ಯಸ್ ಎ ಡ್ರಾಫ್ಟ್ ಅಂತ ಇಟ್ಕೊಂಡು ಪೆಂಡಿಂಗ್ ಇಟ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ನಾವು ಎಡಿಟ್ ಮಾಡ್ಬೋದು.
ಮತ್ತೆ ಎಡಿಟ್ ಮಾಡ್ಬೋದು ಸರ್ ಅದು?
ಇಲ್ಲಿ ಸಬ್ಮಿಷನ್ ಕೊಟ್ಬಿಟ್ರೆ ನಾವು ಕೊಡ್ಬೋದಾ?
ಓಕೆ, ಹಾಂ, ಕೊಡಿ ಸರ್. ಕರೆಕ್ಟ್ ಇತ್ತು.
ಕೇಳುತ್ತೆ ಇಲ್ಲಿ, "Are you sure all information is complete and correct?" ಅಂತ ಕೇಳುತ್ತೆ.
ಓಕೆ
ನೀವು ಓಕೆ ಅಂತ ಕೊಟ್ಟರೆ ಇಲ್ಲಿ ಸಬ್ಮಿಷನ್ ಆಗಿದೆ ಅಂತ ಒಂದು ಆಗಿದೆ. ಇಲ್ಲಿ ನೀವು ಡ್ಯಾಶ್ ಬೋರ್ಡ್ ಬಂದಾಗ ಇಲ್ಲಿ ನಿಮಗೆ ತೋರಿಸುತ್ತೆ. ಇಲ್ಲಿ ನೋಡಿ, ಒಂದು ನ್ಯೂ ಫಾರ್ಮ್ಸು, ಒಂದು ರಿನ್ಯೂವಲ್ ಫಾರ್ಮ್ಸ್. ಆಲ್ರೆಡಿ ಒಂದು ರಿನ್ಯೂವಲ್ ಮಾಡಿದ್ದು, ಈಗ ಹೊಸ ಫಾರ್ಮ್ಸ್ ಮಾಡಿದ್ದೀವಿ.
ಓಕೆ ಓಕೆ
ಹಾಗಾಗಿ ಇಲ್ಲಿ ಎರಡು ಟೋಟಲು ಎರಡು ಫಾರ್ಮ್ಸು ನಾವು ಇದು ಮಾಡಿದ್ದೀವಿ.
ಎರಡು ಫಾರ್ಮ್
ಇಲ್ಲಿ ರಿನ್ಯೂವಲಲ್ಲಿ ಎಂಬತ್ತಿತ್ತು, ಎಪ್ಪತ್ತೊಂಬತ್ತು ಒಂದು ಮಾತ್ರ ರಿನ್ಯೂವಲ್ ಮಾಡಿದ್ದಾರೆ, ಎಪ್ಪತ್ತೊಂಬತ್ತು ಪೆಂಡಿಂಗ್ ಇದೆ ಅಂತ ನಿಮಗೆ ಇಲ್ಲೇ ಗೊತ್ತಾಗುತ್ತೆ. ಮತ್ತು ಇದು ಸಿ ಡಿ ಒ ಅಪ್ರೂವಲ್ಗೆ ಪೆಂಡಿಂಗ್ ಇದೆ ಅಂತ ಅರ್ಥ. ಇಲ್ಲಿ ಸಿ ಡಿ ಒ ಏನಾದ್ರು ಅಪ್ರೂವಲ್ ಮಾಡ್ತು ಅಂದರೆ ಅಲ್ಲಿ ಅಪ್ರೂವಲ್ ಆಗಿದೆ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಅವ್ರು ಏನಾದ್ರು ರಿಜೆಕ್ಟ್ ಮಾಡಿ ಏನಾದ್ರು ವಾಪಸ್ ಹಾಕಿದ್ರು ಅಂದರೆ ಯಾವ್ದು ರಿಜೆಕ್ಟ್ ಮಾಡಿದ್ದಾರೆ ಅಂತ ಅದು ತಿರ್ಗಾ ವಾಪಸ್ಸು ನಿಮಗೆ ವಾಪಸ್ಸು ಸೆಕ್ರೆಟ್ರಿಗೆ ಬರ್ತದೆ.
ಅಲ್ಲಿ ಪುಷ್ ಆಗುತ್ತೆ ಮತ್ತೆ.
ನೀವು ರಿಜೆಕ್ಟ್ ಮಾಡೋಂಥ ಇದು ಕೊಟ್ಟಿರೋದು ಸಿ ಡಿ ಒ ಕೊಟ್ಟಿರ್ತಾರೆ. ನೀವು ಅಕಸ್ಮಾತ್ ಏನಾದ್ರು ಮಿಸ್ಟೇಕ್ ಮಾಡೋದು ಅಂದರೆ ತಕ್ಷಣ ನೀವು ಸಿ ಡಿ ಒಗೆ ಹೇಳಿ ನೀವು ವಾಪಸ್ ಕಳಿಸ್ಕೊಡಿ ಅಂತ ನೀವು ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ. ಆವಾಗ ಅದನ್ನ ಸರಿ ಇಲ್ಲ ಅಂತ ಅವರು ವಾಪಸ್ ಕಳಿಸ್ಕೊಡ್ತಾರೆ. ಇದು ಪ್ರೊಸೀಜರು. ನೀವು ಅಮೌಂಟ್ ನೀವು ಡಿ ಸಿ ಸಿ ಬ್ಯಾಂಕ್ಗೆ ನೀವು ಅಮೌಂಟ್ ಇವತ್ತು ಕಟ್ಟಿದ್ದೀನಿ ಅಂದರೆ ನೀವು ಇವತ್ತರಿಂದ ಏಳು ದಿನದೊಳಗೆ ನೀವು ಡಿ ಸಿ ಸಿ ಬ್ಯಾಂಕ್ಗೆ ನೀವು ಅಮೌಂಟ್ನ ರೆಮಿಟ್ ಮಾಡಬೇಕು.
ಈ ಅಮೌಂಟ್ನ ಮತ್ತೆ ಡಿ ಸಿ ಸಿ ಬ್ಯಾಂಕಲ್ಲಿ ಕಟ್ಟಬೇಕು ಸರ್? ಹ್ಞೂ. ಅಪ್ಲಿಕೇಶನ್ ಪ್ರೋಸೆಸ್ ಆಯಿತು ಅಂದರೆ ವಿತಿನ್ ಸೆವೆನ್ ಡೇಸಲ್ಲಿ ಅಮೌಂಟ್ನ.
ಸೆವೆನ್ ಡೇಸ್ ನೀವು ಚಲನ್ ಹಾಕಿದ್ದು ಏಳು ದಿವಸದೊಳಗೆ ನೀವು ಕಟ್ಟಬೇಕಾಗತ್ತೆ ಅಂತ. This is the procedure.